ಇದು ಎಷ್ಟು ಚೆನ್ನಾಗಿದೆ dress.
Hi friends, welcome back to my YouTube channel.
ಅಮ್ಮ, ಇವಾಗ ಏನ್ ಹೇಳಿದೆ ಇನ್ನೊಂದ್ಸಲ ಹೇಳು, ಅಲ್ಲಿ ವಿಡಿಯೋ ನೋಡ್ಕೊಂಡು ಹೇಳು.
ಇವತ್ತು ನನ್ನ ಬರ್ಡೇ ಇರೋದ್ರಿಂದ ದಿನಿ ಅಣ್ಣ
ಏಯ್, ಬಾಯಿ ಮುಚ್ಕೊಂಡು ಹೇಳಿ ಪ್ಯಾಕೆಟ್.
ಆ ಪ್ಯಾಂಟು ಟಾಪು ಸರಿ ಇಲ್ಲ ಅಂತ ಪ್ಯಾಂಟ್ ತಗೋತಾಳೆ.
ಇನ್ವೈಟ್ ಮಾಡಿದ್ರು ಅವ್ರ ಮನೆಗೆ.
ಇಂಥ ತಗೊಂಡ್ರಾಗಲ್ವಾ?
ಸೊ ಎಲ್ಲರೂ ಹೊರಟಿದ್ವಿ ಅವ್ರ ಮನೆಗೆ.
ಚೆನ್ನಾಗಿರೋ ಡ್ರೆಸ್ಗಳ.
ಯಾರು ಚೆನ್ನಾಗೈತೆ ಡ್ರೆಸ್ಸು?
ಇದು ಚೆನ್ನಾಗೈತೆ.
ಅದೇ ಯಾರ್ದದು?
ಮಮ್ತಂದು.
ಇವಳ್ದು.
ಅವಳು ಚೆನ್ನಾಗಿಲ್ಲ ಪ್ಯಾಂಟು. ಇವನೇ ತಗೊಂಡಿರೋದು.
ಫಸ್ಟು ಗೆಣಸ್ ಚೆನ್ನಾಗಿ ಬೇಯಿಸು.
ನಾಳೆ ಕಡಿಯಕ್ಕಾಗ್ಬಾರ್ದು, ಗೆಣ್ಸ್ ಹಾಕಿ ಬೇಸ್ತೀನಿ ನೋಡ್ಕೊ. ನೀರೊಳಗೆ ಹಾಕಿ ಎತ್ತಿ ಇಕ್ತೀನಿ.
ಅಲ್ಲ ಗೆಣ್ ಅಲ್ಲ, ಗೆಣಸ್ನ ನೀನು ಬೇಯಿಸ್ಬಿಟ್ಟು ನಿಂಗೆ ತಲೆನೋವು. ಅಕ್ಕ, ಬನ್ನಿ ಅಕ್ಕ.
ಅನಿ.
ಅದೇ ಏನಕ್ಕೆ ಹೇಳು, ಯಾಕೆ ಅಂತ ನೀನು ಫಸ್ಟ್ ಹೇಳು.
ಯಾರು? ಯಾರು ಇಲ್ಲ ಸುಮ್ಮನೆ.
ಸುಮ್ಮನೆ ಗಿಮ್ನೆ ಎಲ್ಲ ನಿಜ ಹೇಳ್ಬೇಕು ನೀನು.
ಸುಮ್ಮನೆ.
ಏನಂತೆ?
ಫ್ರೆಂಡ್ಸ್, ಇವಾಗ ನಾವು ದಿನಿ ಅಣ್ಣ ಮನೆಗೆ ಬಂದಿದ್ದೀವಿ. ಸೊ ಇವಾಗ ಪ್ರಿಯಾ ಬಂದಿಲ್ಲ ಅಂತ ದಿನಿ ಅಣ್ಣಂಗೆ ಹೇಳಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ.
ತಗೊಳ್ಳಿ ತಗೊಳ್ಳಿ.
ಪಾಪ ನಮಗೋಸ್ಕರ ಅವರು ಪ್ರಿಪೇರ್ ಮಾಡ್ಕೊಂಡಿದ್ದಾರೆ ಡಿನ್ನರ್ಗೆಲ್ಲ. ಪಾಪ ಅವರು ಮತ್ತು ಅವ್ರ ವೈಫು, ನಮ್ಮ ಮೈಥಿಲಿ ಅಕ್ಕ ಅವರು ಫುಡ್ ಪ್ರಿಪೇರ್ ಮಾಡ್ತಾಯಿದ್ರು ಇಬ್ಬರೂ. ನಾನು ಹೋಗ್ಬಿಟ್ಟು ಪ್ರಿಯಾ ಬಂದಿಲ್ಲ ಅಂತ ಹೇಳ್ತೀನಿ ಅವ್ರಿಗೆ.
Hi, happy birthday.
Thank you.
I Chandu.
Priya ಬರಲಿಲ್ಲ ಅಕ್ಕ, ಅವ್ರ ಅಣ್ಣ ತಂಗಿ ಇಬ್ಬರು ಬರಲಿಲ್ಲ.
ಹಾ, ನಿಜ ಸುಳ್ಳು ಹೇಳ್ಬೇಡ.
Happy birthday. ಅನಿ ಅನಿ
ಪ್ರಿಯಾ ಬರ್ತೀನಿ
Thank you ಅಣ್ಣ.
ಬರ್ಲಿಲ್ಲ.
ಹ್ಞೂ
ಅಂದಿದ್ಲಲ್ಲ, ಪ್ರಿಯಾ ಬರ್ತೀನಿ ಅಂದಿದ್ಲು.
ಯಾಕೆ?
ನಾನು ಪ್ರಿಯಾ ಬಂದಿಲ್ಲ ಅಂತ ಹೇಳ್ತೀನಿ ಅವ್ರಿಗೆ.
ಬರ್ಲೇ ಇಲ್ಲ ನೋಡಿ.
ಬಟ್ ಅವರು ಅಷ್ಟೇನು ರಿಯಾಕ್ಷನ್ ಕೊಡಲ್ಲ, ಆದರೂ ಕೇಳ್ತಾರೆ ಯಾಕೆ ಬಂದಿಲ್ಲ ಅಂತ. ಅಣ್ಣ ನಮಗೋಸ್ಕರ ಚಿಕನ್ ಎಲ್ಲ ಮಾಡಿ ಮಾಡೋಕೆ ಪ್ರಿಪೇರ್ ಮಾಡ್ತಾಯಿದ್ರು, ಅಕ್ಕ ವೆಜ್ ಮಾಡ್ತಾಯಿದ್ರು.
ಇಲ್ಲಿ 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 ಬರ. ಇಲ್ಲಿ ಇಬ್ಬರೇ ಬಂತಲ್ಲ. ಹಾ.
ಪ್ರಿಯಾ ಬರಲಿಲ್ಲ.
ಬರ್ಲಿಲ್ವಾ ಅವಳು? ಏ, ಸುಳ್ಳು ಹೇಳ್ತೀನಿ.
ಆಮೇಲೆ ಪ್ರಿಯಾ ಬರ್ತಾಳೆ.
Hi Priya, come on, come on.
ಏನು ಎಕ್ಸೈಟ್ಮೆಂಟೇ ಇಲ್ವಲ್ಲ
ಹಾಯ್ ಹಾಯ್ ಪ್ರಿಯಾ.
Hi, how are you?
ಚೆನ್ನಾಗಿದ್ದೀರಣ್ಣ ನೀವು? ನಾ ಬಂದಿಲ್ಲ ಅನ್ಕೊಂಡೆ ನಿಜವಾಗ್ಲೂ, ಅವಳು ಹೇಳಿದ್ ಕೇಳ್ಬಿಟ್ಟು.
ಅವಳು ಹೇಳೋದು ರಾಗ ನೋಡಿ.
ಯಾರು ಬರ್ಲೇ ಇಲ್ಲ.
ಅಣ್ಣ. ಏನನ್ಸ್ತು ನಿಮ್ಗೆ ದಿನಿ ಅಣ್ಣ?
ಏನನ್ಸ್ತು ಪ್ರಿಯಾ
ಏನಮ್ಮ?
ಮೂರ್ ಜನ ವೆಜ್ ಇದೀವಲ್ಲ.
ಬರಲಿಲ್ಲ ಅನ್ನೋದಕ್ಕೆ ಏನನ್ಸ್ತು?
ಪ್ರಿಯಾ ಬಂದಿಲ್ಲ ಅಂದಿದ್ದಕ್ಕೆ ಏನನ್ಸ್ತು?
ಬಜ್ಜಿ ಬೋಂಡ ಯಾರಿಗೆ ಅಂತೆ?
ಇಲ್ಲ, ಡೆಫಿನೆಟ್ಲಿ ಬಂದಿಲ್ವೇನೋ ಅಂತ ಅನ್ಕೊಂಡೆ.
ನನಗೆ, ಪ್ರಿಯಂಗೆ, ರಾಜುಗೆ.
ಹಾ, ಅವ್ರು ಹೇಳೋದೆಲ್ಲ ಅಯ್ಯೋ.
ಪಾಪ ನಮಗೋಸ್ಕರ ತುಂಬ ವೆರೈಟಿ ಫುಡ್ ಮಾಡಿದರು. ಚಿಕನ್ನಲ್ಲಿ ಪೆಪ್ಪರ್ ಚಿಕನ್ ಆಗಿರ್ಬೋದು, ಮತ್ತು ಗೀ ರೈಸು, ಬಜ್ಜಿ ಎಲ್ಲನೂ ಮಾಡಿದರು. ಅವ್ರಿಗೆ ಖುಷಿ, ನಾವೆಲ್ಲ ಅವ್ರ ಮನೆಗೆ ಹೋಗ್ತೀವಿ ಅಂದರೆ ಅವ್ರಿಗೇನೋ ಒಂಥರ ಖುಷಿ, ನಾವು ಬರ್ತಿದ್ದೀವಿ ಅಂತ ತು ಇಬ್ಬರು ತುಂಬ ಖುಷಿಯಾಗಿದ್ದರು ಕೂಡ. ಸೊ ಅಕ್ಕನೂ ಹೊರಗಡೆ ಎಲ್ಲೂ ಹೋಗ್ತಾ ಇರಲಿಲ್ಲ. ಸೊ ಅದಕ್ಕೆ ನಾವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಂಗಾಗುತ್ತೆ ಅಂತ ಎಲ್ಲರೂ ಅವ್ರ ಮನೆಗೆ ಹೋದ್ವಿ. ಅಲ್ಲೇ ಒಂದು ಸಣ್ಣ ಪಾರ್ಟಿ, ಅಂದರೆ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ.
ಹೋಗು, ಅಲ್ಲಾಡ್ಸ್ಕೊ, ನಾನು ತೆಗಿತೀನಿ.
ಅಣ್ಣ ತುಂಬ ಚೆನ್ನಾಗಿ ಕುಕ್ ಮಾಡ್ತಾರೆ, ನಾನ್ ವೆಜ್ ಆಗಿರ್ಬೋದು, ವೆಜ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕುಕ್ ಮಾಡ್ತಾರೆ.
ಮಾಡ್ತಾ ಇದ್ದೀನಿ, ಏನಾರು ಮಾತಾಡ್ಕೊಂಡು ಬೇಯಿಸಿ.
ಹ್ಮ್, ಹಾ, ಸಾಕದು ಸಾಕಲ್ವಾ?
ಹಾಗೆ ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ ಅವ್ರಿಗೆ.
ಕಲರ್ ಯಾಕೆ ಕಡಿಮೆ ಆಯ್ತಂದ್ರೆ ಅರ್ಶಿನ ಹಾಕಿಲ್ಲ, ಮರ್ತ್ಕೊಂಡಿದ್ದೀನಿ. ಏನೋ ಇವತ್ತೆಲ್ಲ ಮರ್ತ್ ಮರ್ತು ಹೋದಂಗಾಯ್ತು.
ನಥಿಂಗ್ ನಥಿಂಗ್ ಚೆನ್ನಾಗಿ.
ಇದನ್ನ ಅಡುಗೆ ಮಾಡೋದನ್ನ ಆನ್ ಮಾಡಿ ಇಟ್ಬಿಟ್ಟು ಒನ್ ಅವರ್ ತನಕ ಆಮೇಲೆ ಬಿಟ್ಟರೆ ಫುಲ್ ಫಾಸ್ಟ್ ಎಲ್ಲ ರೆಕಾರ್ಡ್ ಆಗಿರುತ್ತೆ.
ಹ್ಮ್, ಎಲ್ಲ ಆಗುತ್ತಲ್ವಾ?
ಹೌದಾ?
ಹೌದು, ಪಕೋಡ ಥರ ಬಿಟ್ಬಿಡೋದಾಕ.
ಹಾ, ಕಡಲೆ ಬೀಜ ಹಾಕಿ ಚೆನ್ನಾಗಿದೆ ಹುರ್ದು ಹುರಿದ್ಬಿಟ್ಟು
ಹ್ಞೂ, ಹೌದು.
ಹುರ್ಕೋಬೇಕು ಮಧ್ಯದಲ್ಲಿ.
ಹಾಗೆ ಅಕ್ಕ ಎಲ್ರಿಗೂ ಬಜ್ಜಿ ಹಾಕ್ಕೊಡ್ತಾಯಿದ್ರು. ಅಣ್ಣ ಮೊಟ್ಟೆಲೇನೋ ಒಂದು ಫುಡ್ ಮಾಡ್ತಾಯಿದ್ರು, ಫ್ರೈ ಥರ ಮಾಡಿಕೊಟ್ರು. ಡೈನಿಂಗ್ ಟೇಬಲ್ ತುಂಬ ಪನ್ನೀರ್ ಕಬಾಬ್ ಆಗಿರ್ಬೋದು, ಬಜ್ಜಿ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಎಲ್ಲನೂ ಇಟ್ಬಿಟ್ಟು ಅವ್ರಿಗೆ ಏನೋ ಒಂಥರ ಖುಷಿ. ನಮ್ಮ ದಿನಿ ಅಣ್ಣಂಗೆ ಬಡಿಸೋದ್ರಲ್ಲಂತೂ ತುಂಬ ಅವ್ರಿಗೊಂಥರ ಖುಷಿ. ಬಡಿಸಿದ್ರೆ ಮಾತ್ರ ತುಂಬ ತಟ್ಟೆ ತುಂಬ ಹಾಕ್ಬಿಡ್ತಾರೆ, ಹಂಗೆ ಬಡಿಸ್ತಾರೆ. ಅವ್ರಿಗೆ ಅಡುಗೆ ಮಾಡೋದು ಮತ್ತು ಬೇರೆಯವ್ರಿಗೆ ಬಡಿಸೋದು ಅಂದರೆ ತುಂಬಾ ಖುಷಿ ಇರುತ್ತೆ.
ಜಾಸ್ತಿ ಇರ್ತೇನೆ.
ಸೊ ನೋಡಿ, ನಮ್ಮ ಅಣ್ಣಂಗೆ ಬಡಿಸೋದ್ರಲ್ಲಿ ಖುಷಿ ಜಾಸ್ತಿ.
ಕ್ಯಾರೆಟ್ ಅಲ್ಲ ಕಣ ಅದು.
ಹಾಗೆ ಒಂದು ಸಣ್ಣದಾಗಿ ಒಂದು ಸೆಲೆಬ್ರೇಷನ್ ಮಾಡಿದ್ರು, ಖುಷಿ ಆಯಿತು. ಕೇಕ್ ಕಟ್ ಮಾಡಿದೆ ಅವ್ರ ಮನೇಲೇ. ಸೊ ಅದು ಒಂಥರ ಸರ್ಪ್ರೈಸಿಂಗ್ ಆಗಿತ್ತು ನನಗೆ.
ಇಲ್ಲಮ್ಮ, ಇಲ್ಲಮ್ಮ. ಹಾ, ಬಿಡು.
ಇಲ್ಲಿ ಹ್ಞೂ, ಸೂಪರ್.
ಸೊ ಅದಾದಮೇಲೆ ಲಾಸ್ಟಲ್ಲಿ ಅನಿ ಬಂದು ಜಾಯ್ನ್ ಆದ.
ನಾನು ಹೇಳಿಲ್ವಾ ಬರ್ತೀನಿ ಅಂತ?
ಅವ್ನು ಜಾಯ್ನ್ ಆದಮೇಲೆ ಎಲ್ಲರೂ ಊಟ ಮಾಡಿಕೊಂಡು ಹಾಗೆ ಮಾತಾಡಿಕೊಂಡು ಹರಟೆ ಹೊಡೆದ್ವಿ.
ನಂಬರ್ ನೀನ್ ಸೇವ್ ಮಾಡ್ಕೊಂಡಿಲ್ಲ.
ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Please subscribe my channel. Thank you so much.